ಕಡಲ ಅಲೆಗಳಿಗೆ ಹೆದರದ ಧೀರ, ಬಿರುಗಾಳಿಯ ಆರ್ಭಟಕ್ಕೂ ಕಂಗೆಡದ ವೀರ. ಸಮುದ್ರದ ಕಣಕಣವೂ ತಿಳಿದ ಜಾದುಗಾರ ಈ ಮೀನುಗಾರ. ರಾತ್ರಿ ಹಗಲೆನ್ನದೇ ದುಡಿಯುವ ಛಲಗಾರ, ದುಡಿಮೆಯೇ ದೇವರೆನ್ನುವ ಸಾಹುಕಾರ. ನೋವನ್ನು ಮರೆತು ನಗುವ ಕಡಲ ಕುವರ ಈ ಮೀನುಗಾರ. ತಾಳ್ಮೆ ನಂಬಿಕೆಯೇ ಇವರ ಜೊತೆಗಾರ, ಕಠಿಣ ಪರಿಸ್ಥಿತಿಯಲ್ಲಿಯೂ ಧೈರ್ಯ ಅಪಾರ. ಮೀನನ್ನ ನಾಚಿಸುವಂತ ಈಜುಗಾರ ಈ ಮೀನುಗಾರ. ಜೋಗುಳವು ಇವರಿಗೆ ಅಲೆಗಳ ಅಬ್ಬರ, ಪರಿಶ್ರಮದಿ ತಲುಪುವನು ಯಶಸ್ಸಿನ ಶಿಖರ. ಅಂಜದೆ ಧೈರ್ಯದಿ ಮುನ್ನಡೆವ ಸರದಾರ ಈ ಮೀನುಗಾರ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks.